Please, please book it right now.
Please, please book it right now.
What we do is
Please, please book it right now.
Please, please book it right now.
ಆಡಿಷನ್ಗೆ ತಮಗೆ ಆದರದ ಸ್ವಾಗತ. ಜೊತೆಗೆ ರಾಜುಗೌಡ ಸರ್ ಅವರು ಬಂದಿದ್ದಾರೆ. ರಾಜುಗೌಡ ಸರ್ ಅವರು ನಮ್ಮ ಶಾಸಕರು. ನಮ್ಮ ರಾಜ್ ಕಪ್ನ ಟೈಟಲ್ ಸ್ಪಾನ್ಸರ್ಸ್ ಸಮೃದ್ಧಿ ಮತ್ತು ಪಪ್ಪೀಸ್. ಸೊ ಎಲ್ಲ ಗೌರವಾನ್ವಿತರು ತಮ್ಮ ಅಮೃತ ಹಸ್ತದಿಂದ ದೀಪವನ್ನ ಬೆಳಗಿಸುವುದರ ಮುಖಾಂತರ Dr Raj Cup season ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ನಮ್ಮ ಅಶ್ವಿನಿ ಮೇಡಮ್ ಅವರು ತಮ್ಮ ಅಮೃತ ಹಸ್ತದಿಂದ ದೀಪವನ್ನ, ಧನ್ಯ ಅವರೇ ದಯವಿಟ್ಟು please join your hands. I request all of you to please put your hands together, ladies and gentlemen. ಜೋರದ ಚಪ್ಪಾಳೆಯೊಂದಿಗೆ Dr Raj Cup season 7 ನ ಶುಭಾರಂಭವಾಗ್ತಾ ಇದೆ.
Raj cup event ಹೋಗ್ದ ಈ ಕಾರ್ಯಕ್ರಮ ಏಳನೇ ವರ್ಷದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಶ್ರೀ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೋಸ್ಕರ ಈ ಕಾರ್ಯಕ್ರಮನ ಮಾಡ್ತಾ ಇರೋದು ತುಂಬ ಎಲ್ರಿಗೂ ಸಂತೋಷದ ವಿಷಯವಾಗಿದೆ. ನಿಜವಾಗ್ಲೂ ಕೂಡ ನಮ್ಮ ರಾಜೇಶ್ ಗೌಡ ಅವರು, ಬ್ರಹ್ಮ ಅವರು ಭಾಳ ಎಡೆ ಬಿಡದೆ ಸುಮಾರು 7 ವರ್ಷ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಏಕೆಂದರೆ ಈ ಕಾರ್ಯಕ್ರಮ ಮಾಡೋದಷ್ಟು ಸುಲಭವಾದ ಕಾರ್ಯ ಕೆಲಸ ಅಲ್ಲ. ಅಂಥ ಕೆಲಸವನ್ನು ನಮ್ಮ ರಾಜೇಶ್ ಬ್ರಹ್ಮ ಅವರು ಮಾಡ್ತಾ ಇದ್ದಾರೆ. ಯಾಕೋ ಅವ್ರು ಹೆಸರು ಹೇಳ್ತಾ ಹೇಳ್ತಾ ಮರ್ತೋಗ್ತಾ ಇದೆ, ಯಾಕೆ ಗೊತ್ತಿಲ್ಲ, ನಂಗೆ ಅರ್ಥವಾಗ್ತಾ ಇಲ್ಲ. ಇರಲಿ, ಒಳ್ಳೆಯದಾಗಲಿ. ನಿಜವಾಗ್ಲೂ ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಿಮ್ಮ ಈವೆಂಟ್ಸ್ ಚೆನ್ನಾಗಾಗಲಿ, ಸಕ್ಸಸ್ ಆಗಲಿ ಅಂತ ಹೇಳ್ತಾ ನಂದೊಂದು ಕೋರಿಕೆ ಇದೆ, ಹೇಳಿದೆ ನಿಮ್ಗೆ ಆವಾಗಲೇ. ನಾವು ಒಂದು ಕಾಲದಲ್ಲಿ ನಮ್ಮ ಸಾರಾಗ ಒಂದು ಕೇಳಿ ಹೇಳ್ತೇನೆ, ನಾವೊಂದು ಒಳ್ಳೆ ಕಾಲದಲ್ಲಿ ಒಳ್ಳೆ ಕ್ರಿಕೆಟ್ ಪ್ಲೇಯರು, ಬೌಲರು. ಆದರೆ ನಮಗೂ ಕೂಡ ಒಂದು ಸಾರಿ ಆಫ್ಟರ್ 75 ಇಯರ್ಸ್, 8 ಇಯರ್ಸ್ ಆದವ್ರಿಗೆ ಒಂದು ಟೀಮ್ ಮಾಡಪ್ಪ, ನಾವು ಬರ್ತೀವಿ, ಅದೇನು ಹೇಳಪ್ಪ, ನಾವು ನಮಗೂ ಕೂಡ ಆಸೆ ಇದೆ, ಆಸಕ್ತಿ ಇದೆ ಅಂತ ಹೇಳ್ತಾ ನಾನು ನಿಜವಾಗ್ಲೂ ಭಾಳ ಖುಷಿ ಆಗ್ತಿದೆ. ಬಂದಿದ್ದಕ್ಕೆ ಎಲ್ಲ ಕಲಾವಿದರಿಗೆ ಹಾಗೂ ಟೆಕ್ನಿಷಿಯನ್ಸ್ಗೆ ಎಲ್ಲರೂ ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ಕೂಡ ನಾನು ಪುನೀತ್ ರಾಜ್ಕುಮಾರ್ ಪರವಾಗಿ, ರಾಜ್ಕುಮಾರ್ ಮನೆಯ ಪರವಾಗಿ ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ವಿಶೇಷವಾಗಿ ರಾಜೇಶ್ ಬ್ರಹ್ಮಾವರ್ ಕಳೆದ 7 ವರ್ಷಗಳಿಂದ ಈ ಒಂದು raj cup ಟೂರ್ನಮೆಂಟ್ನ ನಡೆಸ್ಕೊಂಡು ಬಂದಿದ್ದಾರೆ. ಅದು ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಿದ್ದಂಥ ಕ್ರೀಡೆಯನ್ನು ರಾಜ್ ಕಪ್ಪನ್ನು ಇವರು ಬೇರೆ ಹೊರದೇಶಗಳಲ್ಲಿ ತೊಗೊಂಡೋದಂಥ ಕೀರ್ತಿ ರಾಜೇಶ್ ಬ್ರಹ್ಮ ಅವ್ರಿಗೆ ಸಲ್ಲುತ್ತೆ. ಅದರಲ್ಲಿ ನಾನು 3 ಬಾರಿ ಅವ್ರ ಜೊತೆ ಹೊರದೇಶದಲ್ಲಿ ಈ ಒಂದು ಕ್ರೀಡೆಗೆ ನಾನು ಫೈನಲ್ ಆಡೋವಂಥ ಸಂದರ್ಭದಲ್ಲಿ ಅವ್ರ ಜೊತೆಗಿದ್ದೆ, ಸದಾ ಇದ್ದೆ, ಈಗಲೂ ಇರ್ತೀನಿ, ಮುಂದೆನೂ ಇರ್ತೀನಿ. ಮತ್ತು ಈ ಒಂದು ರಾಜ್ಕುಮಾರ್ ಅವರ ಮೇಲಿರುವಂಥ ಅಭಿಮಾನ ಇವತ್ತು ನಿಜವಾಗಿ ಅವರ ಸಂದೇಶಗಳನ್ನು ಎಲ್ಲ ಹೊರದೇಶಗಳಲ್ಲಿ ಸಾರುವಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ನಾನು ವಿಶೇಷವಾಗಿ ಚಿತ್ರೋದ್ಯಮದ ಪರವಾಗಿ ತಮ್ಮನ್ನು ಅಭಿನಂದಿಸ್ತೀನಿ. ನಿಮ್ಮ ಆಸಕ್ತಿ ಮುಂದುವರಿಯಲಿ, ಮುಂದಿನ ದಿನಗಳಲ್ಲಿ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡೋಗುವಂಥ ಕೆಲಸವನ್ನು ಮಾಡಿ. ಭಾಳಷ್ಟು ಜನ ನಿಮ್ಮ ಕೈ ಹಿಡಿದಿದ್ದಾರೆ, ಈಗಲೂ ಇರ್ತಾರೆ, ಮುಂದೆನೂ ಇರ್ತಾರೆ. ಆಲ್ the best, ಒಳ್ಳೆಯದಾಗಲಿ.
ರಾಜೇಶ್ ಬ್ರಹ್ಮಾವರವರ ಈ ಒಂದು 7ನೇ ವರ್ಷದ raj cup cricket ವಿಚಾರದಲ್ಲಿ ನಾನು ಅವ್ರನ್ನ ವಿಶೇಷವಾಗಿ ಅಭಿನಂದಿಸಬೇಕಾಗಿತ್ತು. ಆಲ್ರೆಡಿ ಎಲ್ಲ ನಮ್ಮ ಹಿರಿಯರು ಅಭಿನಂದಿಸಿದ್ದಾರೆ. ಅವ್ರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ಎಲ್ಲ ನಮ್ಮ ಕಲಾವಿದರುಗಳು ಏನಪ್ಪ ಅಂದರೆ, raj cup ಮಾಡೋ ಸಂದರ್ಭದಲ್ಲಿ ಓಪನಿಂಗಲ್ಲಿ ನಾನು ಅವ್ರನ್ನ ಒಂದು ಮಾತು ಕೇಳಿದ್ದೆ, ಇದನ್ನು ಮಾಡೋ ಉದ್ದೇಶ ಏನು ನಿಮ್ಮದು ಅಂತ. raj cup ಅಂತ ಮಾಡೋ ಉದ್ದೇಶ, ಅಣ್ಣ ಅವರು ಚಿತ್ರರಂಗದಲ್ಲಿ ಯಾವ ರೀತಿ ಎಲ್ಲರನ್ನೂ ಜೊತೆಯಲ್ಲಿ ಇಟ್ಕೊಂಡು ಒಂದೇ ದೋಣಿನಲ್ಲಿ ಸಾಕ್ತಾ ಇರ್ತಕ್ಕಂಥವ್ರು ನಾವು ಅನ್ನೋದನ್ನ ಯಾವ ರೀತಿ ನಮ್ಗಳ ಹತ್ರ ಅವ್ರು ನಡೆದು ಬಂದ ಹಾದಿ ಇತ್ತಲ್ಲ, ಅದನ್ನ ನಾವು ಈಗ ಕ್ರಿಕೆಟ್ ಆಡಿಸೋದ್ರ ಮೂಲಕ ಎಲ್ಲ ಕಲಾವಿದರನ್ನು ಒಂದೇ ದೋಣಿನಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದು ಇವತ್ತು ಇಷ್ಟಕ್ಕಷ್ಟೇ ಸೀಮಿತವಾಗಿದೆ ಅಂದರು. ಈಗ ನಮ್ಮ ಗೋವಿಂದಣ್ಣ ಅವ್ರು ಹೇಳ್ದಂಗೆ ಈ ಒಂದು ಅಣ್ಣ ಅವರ ಒಂದು ವಿಚಾರವನ್ನ ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ವಿಚಾರಗಳನ್ನ ಪ್ರಪಂಚದಾದ್ಯಂತ ಅದನ್ನ ಮೊಳಗಿಸಿ ಕ್ರಿಕೆಟಿನ ಮೂಲಕ ಎಲ್ಲಾರನ್ನೂ ಒಂದು ರೀಚ್ ಆಗುವಂತ ಒಂದು ಕೆಲಸಕ್ಕೆ ಏನು ಕೈ ಹಾಕ್ತಾ ಇದ್ದಾರೆ, ಅದು ನಿಜವಾಗ್ಲೂ ಅದ್ಭುತ, ಅವಿಸ್ಮರಣೀಯ, ಆದರಣೀಯ. ಇದೇ ಇಂಥ ಕೆಲಸಗಳು ರಾಜೇಶ್ ಬ್ರಹ್ಮ ಅವರವರ ಕಡೆಯಿಂದ ಇನ್ನೂ ಬಹಳಷ್ಟು ಆಗಬೇಕಾಗಿದೆ, ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ನನ್ನ ಮಾತನ್ನ ಮುಗಿಸ್ತೀನಿ.
7th season Raj Cup ನಾನು ಭಾಗಿಯಾಗೋದಕ್ಕೆ ನನ್ನ ಅದೃಷ್ಟ ಅಂತ ನಾನು ಅನ್ಕೊತೀನಿ. ಎಲ್ರಿಗೂ ಆಲ್ the best and ಒಳ್ಳೆ ಸಕ್ಸಸ್ ಆಗಲಿ.
Yes, all the best ನಮ್ಮ ಸಮೃದ್ಧಿ ಫೈಟರ್ಸ್ಗೆ. Thank you so much Samruddhi Manjunath sir. ಯಾವಾಗಲೂ raj cup ನ ಬೆನ್ನೆಲುಬಾಗಿ ನಿಂತಿರ್ತೀರಾ. ನಮ್ಮ ಸರ್ ಯಾವಾಗಲೂ ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರೆ, ಇವತ್ತು raj cupಗೆ ಒಂದು ಬೆನ್ನೆಲುಬು ಅಂದ್ರೆ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅಂತ. ಹೀಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಅವ್ರ ಮೇಲೆ ಇರಲಿ ಸರ್. ಕ್ಯಾಪ್ಟನ್ನು ಪನ್ನಗ ಸರ್ ಇದ್ದಾರೆ, ಎಲ್ಲರಿಗೂ ಆದರದ ಸ್ವಾಗತವನ್ನ ಕೋರ್ತಾ ಇದೀವಿ. So thank you so much for being there with us today and for being with Raj Cup ಅಂತ ಹೇಳ್ತಾ ಜೋರದ ಚಪ್ಪಾಳೆ. So let me welcome Rasu Warriors, the ಜೋರದ ಚಪ್ಪಾಳೆ. Kindly please put your hands together. Rasu Warriors, all the very best. Okay, ಅವರ ಸಿಸ್ಟರ್ ಇಲ್ಲಿದ್ದಾರೆ, ಸೊ ಅವ್ರ ಪರವಾಗಿ so congratulations to AVR Tuskers and all the best.
Thank you, thank you so much. Heartily welcome to Vision India and congratulations, all the very best. I hope you get all the good players in your team. Thank you. So with a huge round of applause, ಜೋರಾದ ಚಪ್ಪಾಳೆಯೊಂದಿಗೆ congratulations to DS Max Lions. So Ravi ಕಾಣದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಅಂದ್ರೆ ರವಿಯ ಅಂತರಾಳದ, ರವಿಯ ಕಿರಣಕ್ಕೆ ಬೀಳ್ದಲ್ಲೇ ಇರೋ ಎಷ್ಟೋ ವಸ್ತುಗಳಿದೆಯಂತೆ, ಆದ್ರೆ ಕವಿಯ ಅಂತರಾಳದ ಮನಸ್ಸಿಗೆ ಅಥವಾ ಕಣ್ಣಿಗೆ ಬೀಳ್ದಲ್ಲೇ ಇರುವಂತ ವಸ್ತುಗಳೇ ಇಲ್ವಂತೆ. ಬಾಯ್ಸ್ ವೇದಿಕೆ ಮೇಲಿದ್ದಾರೆ, ಸ್ವಸ್ತಿಕ್ ಅವರ ಒಂದು ತಂಡ. All the best Bajrangi boys. ಒಮ್ಮೆ ದಯವಿಟ್ಟು ನೀವೆಷ್ಟು ನಿಮ್ಮ ಬೇರೆ ತಂಡಗಳಿಗೆ ಪ್ರೋತ್ಸಾಹವನ್ನ ನೀಡ್ತೀರೋ ಅಷ್ಟು ನಿಮ್ಮ ತಂಡ ಇನ್ನಷ್ಟು ಮೇಲೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ಧನ್ಯವಾದ, ಆಲ್ the very best ನಮ್ಮ ಒಂದು ತಂಡಕ್ಕೆ. ಅಂಡ್ ಈಗ ಯುಮಿ ಓನರ್ ಅಂಡ್ ನಮ್ಮ ತಂಡದ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಎಲ್ಲರೂ ಇಲ್ಲಿದ್ದಾರೆ. ಹಾರ್ಟ್ಲಿ welcome, especially ನಮ್ಮ ಅನಿರುದ್ಧ್ ಸರ್ ಅವರಿಗೆ heartly heartly welcome. Thank you, thank you so much, ಧನ್ಯವಾದ. ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಇಲ್ಲ, ಓನರ್ ಇದ್ರೆ ಸಾಕು, ಆಮೇಲೆ ವೈಸ್ ಕ್ಯಾಪ್ಟನು ಕ್ಯಾಪ್ಟನ್ ಬರ್ತಾರೆ ಅಂತ ಹೇಳಿ. ಸೊ ಎನಿವೇಸ್, ಜೋರಾದ ಚಪ್ಪಾಳೆ ನಮ್ಮ ರಾಮನಗರ ರಾಕರ್ಸ್ಗೆ.
raj cup ಯಾರ್ಯಾರು ಸಪೋರ್ಟ್ ಮಾಡಿದ್ರು ಇಂಡಿವಿಜುವಲ್ ಆಗಿ ಟೈಮ್ ಆಗೋಗುತ್ತೆ. ಹೋದ ಸರ್ತಿ raj cup ಅಷ್ಟು ತೊಂದರೆ ಅದು ಸಿಕ್ಕಿದಾಗ ಕೈ ಎತ್ತಿ ಎಂಡ್ ಮೂಮೆಂಟಲ್ಲಿ ಕೈ ಎತ್ತದಂಥ ರಾಜುಗೌಡರು, ಸಮೃದ್ಧಿ ಮಂಜುನಾಥ್ ಅವರು, ಮುನೇಗೌಡರು, ಆಮೇಲೆ ಮಹೇಶ್ ಗೌಡ್ರು. ಮಹೇಶ್ ಗೌಡ್ರು ಇದಾರಲ್ಲ, ಆದಂಥ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಮಹೇಶ್ ಗೌಡ್ರು ತುಂಬ ಸಾಥ್ ಕೊಟ್ಟಿದ್ದಾರೆ. Thank you very much. ಹಾಗೆ ಈಗ ಬಂದಂಥ ಎಲ್ಲ ಓನರ್ಗಳಿಗೂ, ಆಮೇಲೆ ಕ್ಯಾಪ್ಟನ್ಸ್, ವೈಸ್ ಕ್ಯಾಪ್ಟನ್, ಐಕಾನ್ ಪ್ಲೇಯರ್ಸಿಗೂ ಎಲ್ಲರಿಗೂ ಧನ್ಯವಾದಗಳು. ಈಗ raj cup ಆಕ್ಷನ್ ಅಲ್ಲಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾನು ಹೇಳ್ಬಿಡ್ತೀನಿ. ಈಗ ಏನು ಯಾವ ಥರ ಬಿಡ್ಡಿಂಗ್ ಅಂತ ನಿಮಗೆ ವೈಟ್ ಒಂದು ಇದು ಕೊಟ್ಟಿದ್ದೀವಿ, ಕವರ್ ಕೊಟ್ಟಿದ್ದೀವಿ, ಅಂದ್ರೆ ಸ್ಪಾನ್ಸರ್ ಪ್ಲೇಯರ್ ಅಂತ. ಎಲ್ಲ ಪ್ಲೇಯರ್ಸ್ ಅಂದ್ರೆ ಸೆಲೆಬ್ರಿಟಿ ಕ್ಯಾಟಗರಿಯಿಂದ 5 ಜನ ತಗೊಳ್ಬೋದು, ಎ ಕ್ಯಾಟಗರಿಯಿಂದ 4 ಜನ ತಗೊಳ್ಬೋದು. ಸೆಲೆಬ್ರಿಟಿ ಕ್ಯಾಟಗರಿಗೆ 1 ಕೋಟಿ ಪಾಯಿಂಟ್ಸ್ ಇರುತ್ತೆ, ಎ ಕ್ಯಾಟಗರಿಗೆ 50 ಲ್ಯಾಕ್ಸ್ ಪಾಯಿಂಟ್ಸ್ ಇರುತ್ತೆ. ಒಂದು ಸೆಲೆಬ್ರಿಟಿ ಕ್ಯಾಟಗರಿಯಲ್ಲಿ 1 ಕೋಟಿಯಲ್ಲಿ ಉಳಿದ ದುಡ್ಡನ್ನ ಎ ಕ್ಯಾಟಗರಿಗೆ ತಗೊಳ್ಳೋಂಗಿಲ್ಲ, ಅದಲ್ಲಿಗೆ ಕ್ಲೋಸ್ ಆಗುತ್ತೆ. ಎ ಕ್ಯಾಟಗರಿಗೆ ಬಂದಂತ ದುಡ್ಡು ಅಲ್ಲೇ ಕ್ಲಿಯರ್ ಆಗಬೇಕಾಗತ್ತೆ. ಒಂದು ಸ್ಪಾನ್ಸರ್ ಅಂತ ಕೊಟ್ಟಿದ್ದೀವಿ, ಪ್ರತಿಯೊಂದು ಆಕ್ಷನ್ ಅಲ್ಲಿ ಪ್ರತಿಯೊಬ್ಬರನ್ನು ಹಾಕೊಳ್ತೀವಿ. ಆ ಟೈಮಲ್ಲಿ ಫಸ್ಟ್ ಕೇಳ್ತೀವಿ ಸ್ಪಾನ್ಸರ್ ಪ್ಲೇಯರ್ ಅಂದ್ರೆ ಬಿಡ್ಡಿಂಗ್ ಅಂದ್ರೆ ಅಮೌಂಟ್ ಕೊಟ್ಟು ಏನಾದ್ರು ಪ್ಲೇಯರ್ ತಗೊಳ್ಳೋದಾದ್ರೆ ತಗೊಳ್ಬೋದು. ಒಂದು ಟೀಮಿಗೆ ಒಬ್ಬರು ಮಾತ್ರ, ಇಲ್ಲ ಅಂದ್ರೆ ಅವರು ಬಿಡ್ಡಿಂಗ್ಸ್ ಅಲ್ಲೇ ಬರ್ತಾರೆ. ಪ್ರತಿಯೊಂದು ಟೀಮಿಗೆ ಇರುತ್ತೆ, ಅವಕಾಶ ಇದೆ. ಒಂದು ಟೀಮಿಗೆ ಒಬ್ರು ತಗೊಳ್ಬೋದು, ಅದು ಸೆಲೆಬ್ರಿಟಿ ಕ್ಯಾಟಗರಿ ಆದ್ರೂ ತಗೊಳ್ಬೋದು, ಎ ಕ್ಯಾಟಗರಿ ಆದ್ರೂ ತಗೊಳ್ಬೋದು. ಎ ಕ್ಯಾಟಗರಿಲಿ ತಗೊಂಡ್ರೆ ಅವರು ನಾರ್ಮಲ್ ಪ್ಲೇಯರ್ ಎ ಕ್ಯಾಟಗರಿಲಿ 5 ಓವರ್ ಆದ್ಮೇಲೆ ಬ್ಯಾಟಿಂಗ್ ಬೌಲಿಂಗ್ ಬರಬೇಕು. ಆದ್ರೆ ಅದರಲ್ಲಿ ಎ ಕ್ಯಾಟಗರಿಯಲ್ಲಿ ಸ್ಪಾನ್ಸರ್ ಪ್ಲೇಯರ್ ಆಗಿ ತಗೊಂಡ್ರೆ ಅವರು 3 ಓವರ್ ಆದ್ರ ಮೇಲೆ ಬ್ಯಾಟಿಂಗ್ ಬೌಲಿಂಗಿಗೆ ಬರ್ಬೋದು.
Once again, I'll briefly explain the rules and regulation. If you have to clarify any rules and regulation, it has to be before the auction. In between the auction, we are not going to clarify any doubts. In celebrity category, you have to buy 5 players.
Budget for that celebrity categories will be 1 crore. So we'll start the lift from 25,000 rupees. I mean 25,000 points. Every lift will be 25,000. Like when we start from 25,000, second lift will be 25, then 75, 50, 75, 1 lakh, 125. It goes on like that. Then cutoff for that celebrity will be 99 lakh points. See here where your strategy, I need not explain it, but you have been ready for it, but I'll just explain it. Okay, 99 lakh will be the cutoff for celebrity category.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.